ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bava-Nanta YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ನಮ್ಮ ವ್ಲಾಗ್ ಬಂದು ಗಂಗೊಳ್ಳಿ ತೇರಹಬ್ಬ. ಓಕೆ, ನನ್ನ ಮಗ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದ ಹಬ್ಬಕ್ಕೆ ಹಬ್ಬದಂದೇಳಿ. ಈ ವಿಡಿಯೋ ಬಂದು ನಾವು ಫಸ್ಟಿಗೆ ಮಾಡಿಟ್ಟಿದ್ದ ಅಂತ ಕತ್ಲೆ ಆದ್ಮೇಲೆ ನನ್ನ ಮಗನಿಗೆ ಶೂಟ್ ಕವರ್ ಆಗ್ತಿಲ್ಲ ಅಂದೇಳಿ. ಹಾಗೆ ಸುಮಾರು ನಾವು ಹಬ್ಬಕ್ಕೆ ಒಂದು 7, 7:30 ಸುರಿಗೆ ಹಬ್ಬಕ್ಕೆ ನಾವು ಹೋಗಿತ್ತು.
ಅಂಗಡಿನ ಸಿಗ್ತದೆ ಅಲ್ಲ ಹೌದಾ?
ಹಬ್ಬದಲ್ಲಿ ತಿರುಗು ಶುರು ಮಾಡೋದು ನಮಗೆ ಹಬ್ಬಕ್ಕೆ ಮನಸ್ಸಿಲ್ಲ ನಿಜ ಹೇಳ್ಕಂದ್ರೆ.
ಎಲ್ಲ ನಮ್ಮ ಅಂಗಡಿನ ಇತ್ತು ಹಬ್ಬದಾಗ.
ಎಂತಕ್ಕಂದ್ರೆ ಒಂಥರ ಏನೋ ಒಂಥರ ಖುಷಿ.
ಶಿಕ್ಷೆಗೆ ದುಡ್ಡು ಒಂದಿಲ್ಲ.
ಯೂಶ್ವಲಿ ಹಬ್ಬ ಅಂದರೆ ಎಲ್ಲರಿಗೂ ಖುಷಿ ಹಬ್ಬ, ನಮಗೂ ಸಹ ಖುಷಿಯೇ.
ಎಂತ ಬೇಕು?
ನಮ್ಮೂರ ಹಬ್ಬ ಅಂತೂ ಅರವಳ್ಳಿ ಹಬ್ಬ ಅಂತೂ ಕೇಮ್ದೆ ಬೇಡ ಬಿಡಿ. ಆ ಟೈಮಲ್ಲಿ ನಾನು ಯೂಟ್ಯೂಬ್ ಮಾಡಿರಲಿಲ್ಲ, ತಕ್ಷಣ ನಾನು ವೀಡಿಯೋ ಇಷ್ಟು ಅಂತ ಮಾಡಲ್ಲ. ಸೊ ಈ ಗಂಗೊಳ್ಳಿ ಅವರು ಕವರ್ ಮಾಡ್ಕೊಂಡ್ಕಂದ್ರೆ ನನ್ನ ಹೆಂಡತಿ ಮನೆ ಅದು ಗಂಗೊಳ್ಳಿ, ಹಂಗಾಗಿ ನಾನು ಗಂಗೊಳ್ಳಿಗೆ ವೀಡಿಯೋ ಕವರ್ ಮಾಡೋದು ಬಂದೆ. ಹಾಗೆ ನಿಜವಾಗ್ಲೂ ಗಂಡು ಮಕ್ಳು ಹಬ್ಬಕ್ಕೆ ಹಬ್ಬದ ವೇಸ್ಟ್. ಎಂತಕ್ಕಂದ್ರೆ ಗಂಡು ಮಕ್ಳಿಗೆ ಎಂಥದ್ದು ಬರ್ತಿಲ್ಲ, ಬರೀ ಹೆಣ್ಗಳದ್ದು ಹೆಣ್ಮಕ್ಳದ್ದು ಹಬ್ಬದ ಬಿಟ್ಟರೆ ಕಿವಿ ಓಲೆ ಅದು ಇದು ಮಣ್ಣು ಮಸಿ ಮಕ್ಳ ಐಟಮ್ ಬಿಟ್ಟರೆ ತಿಂಬ ಐಟಮ್ ಬಿಟ್ಟರೆ ಗಂಡು ಮಕ್ಳು ಯೂಸ್ ಹಬ್ಬ ಏನೂ ಬರ್ತಿಲ್ಲ. ಕೆಲವೊಂದು ಹಬ್ಬದ ಮಾತ್ರ ಗರ್ಗರಿ ಅದು ಬಿಟ್ಟರೆ ಈ ಇದಂತ ತೆಮಿದು ರೋಲ್ ಮಾಡಿ ಬಿಸಾಡ್ತಾರಲ್ಲ ಅದು ಬಪ್ಪದ ಕಡಿಕೆ ಈ 7 ಅಪ್ ಅದೆಲ್ಲ ಬತ್ತು ಬಿಟ್ಟರೆ ಗಂಡು ಮಕ್ಳಿಗೆ ಏನೂ ಯೂಸ್ ಇಲ್ಲ. ಗಂಡು ಮಕ್ಳು ಹಾಪುದೇ ಬಿಡಿ, ಗೊತ್ತಿರ್ಬೋದು. ಹಾಗೆ ನಡ್ಕೊ ಹೋದ ಈ ಮಕ್ಕಳು ಇಷ್ಟು ನಡ್ಕೋದು ಕಣೆ, ಆ ಮಕ್ಕಳು ನಮ್ಮನ್ನು ಕಂಡು ನೆಗೆಯಾಡ್ಕೊ ಹೋದ್ವಪ್ಪ, ಎಂತಕ್ಕೆ ನೆಗೆಯಾಡ್ಕೋದು ದೇವ್ರು ನಮಗಂತೂ ಗೊತ್ತಿಲ್ಲ. ಅವಕ್ಕೆ ನಮ್ಮನ್ನು ಕಂಡು ಮಾಡ್ರ ಕಣ್ಣಾಯ್ತು ಎಂತದ್ದು. ಎಂತಕ್ಕಂದ್ರೆ ನಾನು ಆ ಟೈಮ್ ವೀಡಿಯೋ ಮಾಡ್ಕೊ ಬರ್ತಿದ್ದೀನ, ಮೊಬೈಲ ಕ್ಯಾಮ್ರಾಗೂ ಮಾಡಲ್ಲ, ಮೊಬೈಲ ಮಾಡ್ಕೊ ಬರ್ತಿದ್ದೆ. ಅವ ಅದನ್ನ ಕಂಡು ಏನೋ ಎಣಿಸ್ಕೊಂಡು ಇರಲಿ, ತೊಂದರೆ ಇಲ್ಲ.
ಕನ್ನಡದಲ್ಲಿ ಎಂತ
ಹಾಗೆ ಹಬ್ಬದೊಳಗೆ ಜಸ್ಟ್ ಈಗ ದೇವಸ್ಥಾನ ರಥಬೀದಿ ನಾವು ಎಂಟ್ರಿ ಐತೆ ಅಷ್ಟೇ. ಎಲ್ಲ ವಾರ ಕೂಡಲೇ ಬಿಡಿ, ಹೆಂಗಸ್ರದ್ದು ಹೆಣ್ಮಕ್ಳದ್ದು ಹೆಂಗಸ್ರದ್ದು ಬಿಟ್ಟರೆ ನಮಗೇನು ಇಲ್ಲ. ನನ್ನ ಮಗ ಕಾಣೆ ಬಾಯಿ ಕೈ ಕಂಡ ಜಿಲೇಬಿ ಕೊಡ್ಸೋದೇ ನನ್ನ ಹತ್ರ ಆಗಳಿಂದ.
ಚಿಂಟು,
ಪಾಪ ಜಿಲೇಬಿ ಕೊಡ್ಸ್ ಕೈ ತೋರಿಸೋದು, ಜಿಲೇಬಿ ಕೊಡ್ಸಮ್, ಜಿಲೇಬಿ ಕೊಡೋದಕ್ಕೋಸ್ಕರ ಕೈ ಬೆಲ್ದಾಗ ಬಾಯಿ ಹಾಕಂದಲ್ಲ ಕಣೆ, ಜಿಲೇಬಿ ತೋರ್ಸೋದು ಕಣೆ, ಜಿಲೇಬಿ ಕೊಡ್ಸಮ್ ನನ್ನ ಹತ್ರ.
ಎಂತ ಬೇಕು? ಎಂತ ಬೇಕು ನಿಂಗೆ? ಎಂತ ಬೇಕಾ? ಜಿಲೇಬಿ ಬೇಕಾ ಮಗನೇ? ಜಿಲೇಬಿ ಬೇಕಾ?
ಜಿಲೇಬಿ ತೆಗ್ ಕೊಟ್ಟ ಅಂದರೆ ಮಾವನ್ ಮತ್ತು ಅಂಗಿ ಮೈ ಎಲ್ಲ ಕಾಂಬೇಡ ನಾಚರಿ ಬಿಡ್ತಾ. ಅವನು ಅದು ನಾವು ತಿಂಡಿ ಅಂಗಡಿ ಹತ್ರ ನಿಂತ್ಕೊಂಡಿದ್ದ, ಮತ್ತು ಕೇಮ್ದೆ ಬೇಡ, ಮಕ್ಕಳು ಗೊತ್ತಿತ್ತಲ್ಲ ನಿಮಗೆ, ಕೇಮ್ದೆ ಬೇಡ. ರಥ ಎಳಿತಂದು ಕಂಡು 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 ಸಾಕೈ ಮಾರ ಲಾಸ್ಟಿಗೆ ಅಂತೂ ಇಂತೂ ರಥ ಎಳು ಶುರು ಮಾಡ್ರು ಕಣೆ. ಅಷ್ಟೊತ್ತಿಗೆ ಅದು ವಾದ್ಯ ಇದೆಲ್ಲ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ನನ್ನ ಮಗಂದು ಏನು ಕೇಂತ್ರಿ ಡ್ಯಾನ್ಸ್, ಎರಡು ಕೈ ಬೆರ್ಲು ಮೇಲೆ ಮಾಡ್ಕೊಂಡು ಡ್ಯಾನ್ಸ್ ಇಲ್ಲಿ ಕಣಿ, ಡ್ಯಾನ್ಸ್ ಕಣಿ ಡ್ಯಾನ್ಸ್ ಅವನ್ನ ಖದೀಮನ್ನ ಅಂದೆ. ಹಾಗೆ ಅವನದು ಒಂದಿಷ್ಟು ನಾವು ಮಜಾ ತಗೊಂಡು, ನಾನು ಭಾವನೆಂಟೆಲ್ಲ ಒಟ್ಟು ಮಜಾ ತಗೊಂಡು ಅವನ ವಿಷಯದಲ್ಲಿ ನೆಗೆಯಾಡ್ಕೊಂಡು ಇಷ್ಟು ಅಲ್ಲಿಂದ ರಥ ಎಳೆದನ್ನು ಕಂಡು ಕಂಡು ಹಾಗೆ ತಿರುಗಿ ಮತ್ತೆ ಹೊರಟಿದ್ದೆ ಮತ್ತೆ.
ಮಗ ಬಾಬು, ನಿಂಗೆ ಎಂತ ಬೇಕಾ? ಐಸ್ ಕ್ರೀಮ್ ಬೇಕಾ ಬಾಬು? ಐಸ್ ಕ್ರೀಮ್ ಬೇಕಾ? ಎಷ್ಟಿಂದ ಐಸ್ ಕ್ರೀಮ್? ಎಷ್ಟು ಐಸ್ ಕ್ರೀಮ್ ಬೇಕು ನಿಂಗೆ? ಸುಮಾರು ಬೇಕಾ, ಸ್ವಲ್ಪ ಸಾಕ? ಮೈನರ್ ಅಲ್ಲ, ಹಂಗೆ ಇನ್ನೂ ಆತಿಲ್ಲ ಅಷ್ಟೇ. ಅಯ್ಯಪ್ಪ, ಹೇ ಸ್ವಲ್ಪ ಉದ್ದ ಇಲ್ಲ ಭಯ, ಹೇಗ್ ಬರಲ್ಲ ಅಲ್ಗಣ ಸಣ್ಣಟದ ಮರೆಯ.
ಎಂತೆಲ್ಲ ಸಿಕ್ಕತ್ತೆ?
ಅಲ್ಲೇ ಇತ್ತಲ್ಲ, ಇದ್ದದ್ದು ಮಾತ್ರ.
ಅದಲ್ಲ ಅದಲ್ಲ, ಇಷ್ಟು ಮಾತ್ರನಾ?
ಅಶು
ಎಷ್ಟು ಚೀಟಿ? ಒಂದು ಚೀಟಿ ತಗುದಾ?
ತೂ ಖುಷಿ
ಹಾ, ಅಡ್ಡಿಲ್ಲ. ನಮ್ಮ ಮಗ ಒಂದು ತೆಗಿಲಿಕ್ಕ ಮಗ ತೆಗಿ, ಒಂದು ಒಂದು ತೆಗಿ, ಒಂದು ಚೀಟಿ ತೆಗಿ ಮಗ.
ಇಲ್ಲಿ ಕೊಡ್ಬಿಟ್ಟಿ.
ತೆಗಿ, ಒಂದು ತೆಗಿ. ಹಾ ಬಾ.
ಚೀಟಿ
ಅಣ್ಣ, ಅಯ್ಯೋ ಅಯ್ಯೋ,
ಇದು ಹೋಗಿತ್ತ.
ಎಲ್ಲ ಬಂತ?
ಮೂರ
ಮೂರ ಮೂರ ಎಂತದ?
ಅಣ್ಣ ಗಾಡಿ ಗಾಡಿ 333 ರೂಪಾಯಿ ಗಾಡಿ. ಮೂರು ಮೂರು ಎಂತ ಅಣ್ಣ ಇದು?
ಕ್ಯಾಲೆಂಡರ್ ಅದು ರೆಸ್ಲಿಂಗ್ ಅವರು ಒನ್ ನಂಬರ್.
ಇದು 3 ರೂಪಾಯಿ, 10 ರೂಪಾಯಿಗಿದೆ.
ನಾಲ್ಕು ಪಾಪ ಮಾಡ್ದಚ್ಗೆಲ್ಲ.
10 ರೂಪಾಯಿ ದೊಡ್ಡ ಕ್ಯಾಲೆಂಡರ್ ಬರ್ತಿತ್ತಲ್ಲ ಅಣ್ಣ.
ಮನೆ ಮಾಡಿ ಮನೆ ಮಾಡಿ ಗಣಸ, ಮನೆ ಮಾಡಿ ಗಣಸ.
ಶೋಗೆ ಮಾತ್ರ ಅದು.
ಇದ ಇವನಿಗೆ ಒಳ್ಳೆ. ಏ ಹೆಂಗಣೆ ಹಿಡ್ಕಣೆ. ಅದು ಎಂತ ನಂಗೆ ಗೊತ್ತು, 10 ರೂಪಾಯಿ ತಗೊಂಡಿದೆ ಎಷ್ಟು.
ಮೂಡು ನಕ್ಕ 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 ಮತ್ತೆ ದುಡ್ಡು ಪಾಡು ಕಲರ್.
ಏನೇ ಡಬ್ಲ್ಯೂ ಡಬ್ಲ್ಯೂ ಪಾರ್ಕ್ ಆಯ್ತದೆ. ಮನೆ ಚೀಟಿ ತಗೊಂಡು ನಾನು 10 ರೂಪಾಯಿ ಅಷ್ಟೇ.
ಅದೇ ಬ್ರೇಸ್ಲೆಟ್ ಇಲ್ಲಿ ಹಾಕು.
ನಾಲ್ಕು ಮೂಡು ಪಾಪ ಬೇಡ ನೋಡು.
ಒಂದು ಚೀಟಿ ತಗೊಂಡದ.
ರಿಂಗ್ ಹಾಕೊಡ್ತೆ ಹತ್ರ.
ಹಾ, ಕೊಡಿ ಕೊಡಿ. ಏ ಸಾಕು, ಅದು ಬೇಡ ಬಿಡ, ಅದು ಒಳ್ಳೆ ಆಟ ಸಾಮಾನು ತಗೊಳ್ಳ.
ಅದು ಬಿಡಿ, ಅದು ಬಿಡಿ.
ನಿಂಗೆ ಬೇರೆ ತಕ್ಕೊಡ್ತೆ.
ಆ ರಿಂಗ್ ತಗೋ, ಹೊಸ.
ನಿಂಗೆ ಅದು ಬ್ಯಾಡ, ಬೇರೆ ತಕ್ಕೊಡ್ತೆ. ಇರೋ ನಿಮಿಷ.
ಹಾಯ್ ಹಾಯ್ ಮಾಡ.
ಎಲ್ಲ ಬೇಕಂತ. ಏ ಇದೆಲ್ಲ ಲಾಸ್ಟ್ ಅರಳೆ ತಗೊಂಡಿದ್ದಲ್ಲ ಕಾರ್ ಈಗ 150 ರೂಪಾಯಿಗೆ ಈ ಕಾರ ಅರಳೆ ಹಬ್ಬದಾಗೆ. ಬಾಬು, ನಿಂಗೆ ಎಂತ ಬೇಕು?
ವಿಡಿಯೋ ಮಾರ ಮತ್ತೆ ಪುನಃ ಆಯ್ತು ಮಾರ.
ಹಾ,
ಪಾಸ್ ಹೋಗಿ ವಿಡಿಯೋ ಆಯ್ತು.
ಹೌದ್ರ
ಬರುತ್ತಾ?
ಲಾರಿ ಎಲ್ಲ ಇತ್ತು.
ಬಾಬು, ನಿಂಗೆ ಎಂತ ಇಡ್ಲ? JCB ಅಡ್ಡಿಲ್ಲ, ಕಾರ್ ಅಡ್ಡಿಲ್ಲ, ಮೊಂಟು ದನ ಅಡ್ಡಿಲ್ಲ, ಯಾವ್ದು ಅಡ್ಡಿಲ್ಲ ಮಗ ನಿಂಗೆ? ಮಿಲಿಟರಿ ಗಾಡಿ ಇತ್ತು, ಟ್ಯಾಂಕರ್ ಇತ್ತು, ಯಾವ್ದು ಬೇಕು? ಕಾಂಕ್ರೀಟ್ ಮಿಕ್ಸರ್ ಇತ್ತು, ಕಾರ್ ಇತ್ತು, ಇದಿತ್ತು, ಫ್ಲೈಟ್ ಇತ್ತು, ಯಾವ್ದು ಬೇಕು ಮಗ? ಹಲೋ ಅಣ್ಣ, ಯಾವ್ದು ಬೇಕು ನಿನ್ ಕಡೆ?
ಎಲ್ಲಿದವ ಶೆಡೆ ಮುಖ ತೋರುದಿಲ್ಲ.
ಎಲ್ಲಿದೆ ಕಡೆ? ಯಾವ್ದು ಬೇಕು ಮಗ ನಿಂಗೆ? ಹಾ, ಯಾವ್ದು ಬೇಕು ಅವನಿಗೆ? ಯಾವ್ದು ತೋರ್ಸೋದು ಗೊತ್ತಿಲ್ಲ. ಆಟ ಸಾಮಾನು ರಾಶಿ ಇತ್ತಲ್ಲ, ಯಾವ್ದು ತೋರ್ಸೋದು ಗೊತ್ತಿಲ್ಲ.
ಇಡೀ ಅಂಗಡಿನೇ ಬೇಕಂತ ಈಗ.
ಎಲ್ಲಿ ಅಡಿಲ್ಲ ಮಗ? ತಡಿಯಾ, ಸರಿ ತಗೊಂಡ್ಕ ಮೀರಾ ಫಸ್ಟ್.
ಇದೆಂತದ್ದು ಹೆಲಿಕಾಪ್ಟರ್
ಈಗ
ಹಾ, ಅದೇ ಕೂಡ ಅಪ್ಪ ಮಗ ಇಬ್ರು ಟತ್ಕೋ ಹಾಕೋಲ್ಲ.
ಅಲ್ಲ?
ಈಗ ಚಾರ್ಜ್ ಇಲ್ಲ ಕಡ.
ಚಾರ್ಜ್ ಅಲ್ಲ, ಅದು ಡೊಳ್ಳಿದೆ.
ಓ, ರಿಕ್ಷಾ ಮೇಲೆ ಬ್ಲೂ ಕಲರ್ ಆಟೋ ರಿಕ್ಷಾ.
ಆಮಿ ಅದು
ಎಷ್ಟಣ್ಣ?
ರಿಕ್ಷಾ. ಅಯ್ಯಪ್ಪ,
ಎಂತ ಮಾರ, ಕಾರಿಗೂ 150 ಅಂದಿರಿ ಮಾರ.
ಎಲ್ಲ ಸೇಮ್ ರೇಟ್ ಅಂತ.
ಕಾರಿಗೂ 150 ರೂಪಾಯಿ. ಕಾರಿಗೆ ಇನ್ನೂ ಗಟ್ಟು ಮುಟ್ಟೈತಿ ಗಾಡಿ. ಅರಳ ತಗೊಂಡೇನಲ್ಲ, ಇನ್ನೂ ಗಟ್ಟು ಮುಟ್ಟೈತಿ. ಟ್ಯಾಕ್ ಟೈಪ್ ಸೈಡ್ ಎಂತ ಇಲ್ಲ ಕಾರಿನ.
ಇದ್ದಕಂಬನ ನ್ಯೂ ಇಂಡಿಯಾ ಗೋ ಗ್ರೀನ್ ಅಂಬ್ರ
ಯಾಕ ಅವ ಯಾವ್ದು ಹಿಡ್ಕಂತ ಹಿಡ್ಕೋರಪ್ಪ ಕೊಡ.
ಮತ್ತೆ ಅದಿರ್ಲಿಯಾ? ಇದಡ್ಡಿ ಬೇಕಾ?
ಹಾಂ,
ಹೌದು ಬುದ ಅಂತ ಆಯಿಲ್ಲ ಗಟ್ಟಿ. ಇದು ಇರ್ಲೇನಾ ಬಾಬು? ಇದು ಓಕೆನಾ? ಇದು ಓಕೆನಾ? ಬೇರೆ ಬೇಕಾ? ಬೇರೆ ಬೇಕಾ? ಇದು ಬೇಕಾ? ಅದೆಲ್ಲ ಬೇಡ, ಅದೆಲ್ಲ ನೀ ಆಡೋದಲ್ಲ. ವಾಕಿ ಟಾಕಿ ಮಾರೆ. ಅದೇನು ವಾಕಿ ಟಾಕಿ ಎಷ್ಟೇ ಒಂದಿಗ?
ಸಟ್ಟಿ ನಾನು ಆಯ್ತಾ ಪೂರ
30 ಕೊಡ್ಲಿಕ್ಕೆ ತೊಂದರೆ ಇಲ್ಲ. ನಾಲ್ಕಲ್ಲ ಒಂದ್ ಸಲ ಎರಡೆಯಾ?
ಒಂದ್ಸಟ್ಟಿ ಎರಡು ಮಾರಿ ಇಲ್ಲ ಎರಡಿತ್ತಲ್ಲ ನೀವು ನಾಗಳಿ ಮಾಡ್ರೆ ಅಂತ.
ನೀವೆಂತ ಮಾರ್ರೆ? ಹ್ಞೂ ಮಾರ್ರೆ, ಯಾವ ತಗೊಡುದು ಅವನಿಗೆ?
ಯಾವ್ದಾ ಕೊಡು.
ಅಂತೂ ಇಂತೂ ನನ್ನ ಮಗನೊಟ್ಟಿಗೆ ಆ ಆಟ ಸಾಮಾನು ಬೇಕಾ, ಈ ಆಟ ಸಾಮಾನು ಬೇಕಾ ಕೇಂದ್ರ ಕೇಂದ್ರ ಚೊರಿ ಮಾಡಿ ಲಾಸ್ಟ್ ಕೊಟ್ಟದ್ದು ಇದೇ ಆಮಿ ಕಾಣಿ. ಈ ಆಮಿ ರೇಟ್ ಬಂದು 130 ರೂಪಾಯಿ. ಬಳ್ಳಿ ಎಳ್ದು ಬಿಡೋದು ಆಮಿ ಇದು. ಈ ಕಾಲದಾಗ ಇದ್ರಾಗೆಲ್ಲ ಯಾರು ಆಡ್ತಾರೆ ನೀವೇ ಎಣಿಸ್ಕೊಂಡಿಪ್ರಿ.
ಅಲ್ಲ, ಇಲ್ಲಿ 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 ಅಲ್ಲಿ ಕೇಳ, ಬಳ್ಳಿ ಕೇಳ.
ಬಟ್ ನನ್ನ ಮಗನಿಗೆ ಒಂಥರ ಇದ್ರಾಗೂ ಒಂಥರ ಖುಷಿ, ಅವ್ನ ಖುಷಿ ಕಂಡು ನಮಗೂ ಒಂಥರ
ಬಳ್ಳಿ ಬೂದಿ ಬಿತ್ತು ಬಳ್ಳಿ.
ಇದು ಒಳ್ಳೆತ್ತ.
ಖುಷಿನೇ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋ ಟೈಮ್ ಬಂದೇ ಬಿಡ್ತು ಕಾಣಿ.
ಇದಕ್ಕೆ ಎಷ್ಟು 150 ರೂಪಾಯಿ ಅಣ್ಣ? 100 ಅಲ್ಲ ಇದಕ್ಕೆ?
ನೆಕ್ಸ್ಟ್ ವೀಡಿಯೋದಾಗೆ ನಿಮಗೆ ಖುಷಿ ಅಪ್ಪಂಗೆ ಮತ್ತೊಂದು ವೀಡಿಯೋ ತಗೊಂಡು ನಿಮ್ಮ ಎದುರು ಬತ್ತೆ.
ಇದಕ್ಕೆ 100 ಮಾರ್ರೆ.
ಅಲ್ಲಿವರೆಗೂ tata bye bye, love you all ಅಂತ ಹೇಳ್ತಾ, ಯಾರೆಲ್ಲ ಹೊಸಬರು ಈ ಚಾನಲಿಗೆ ಬಂದಿರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡು ಸಹ ಮರಿಬೇಡಿ ಅಂತ ಹೇಳ್ತಾ, tata bye bye, love you all.
ದೊಡ್ಡಮ್ಮ ಕಣ, ದೊಡ್ಡಮ್ಮ ನೋಡು, ದೊಡ್ಡಮ್ಮ ಇದಡ್ಲ್ಯಾ? ಅಯ್ಯೋ ಇದು ಅಂತ ಕಣ.
ಒಳ್ಳೇದ ಅಲ್ಗ ಫೈರ್ ಹಬ್ಗಳ ಎಲ್ಗಳ, ಫೈರ್ ಹಬ್ಗಳ, ಫೈರ್ ಹಬ್ಗಳ ಲೇಸರ್ ಕಣೋ.
ಏ ಫ್ಯಾನ್ ಕಣ. ಎಲ್ಲಿ ಕಣ?
ಓ ಫ್ಯಾನ್
ಅಬ್ಬ ಗಾಳಿ ಅಂದ್ರೆ ಮಾರ್ರೆ ಸಮುದ್ರ ದೋಣಿ ವಾಪಸ್ ಬಂದ್ರಿ ಈಗ ಗಾಳಿ ಜಾಸ್ತಿ ಐತೆ ಅಂತ ಹೇಳಿ.
ಅಣ್ಣ,
ಅದು ಬೇಡ ನಿಂಗೆ, ನಿಂಗೆ ಇದು ಆಮೆ ಅಡ್ಡಿಲ್ಲ, ಮೀನ್ ಅಡ್ಡಿಲ್ಲ.
ಏರೋಪ್ಲೇನ್ ಬೇಕಾ? ಏರೋಪ್ಲೇನ್
ಏ
ಇದು ಬೇಕಾ? ಏರೋಪ್ಲೇನ್
ಇದಕ್ಕೆ ರೇಟ್ ಜಾಸ್ತಿ ಅಣ್ಣ, ಬೇಡ. ಹೊಡೆದೋಯ್ತು ಹೊಡೆದೋಯ್ತು ಮಾರ್ರೆ, ಹೊಡೆದೋಯ್ತು, ಬೇಡ ಬಿಡು.
ಫೈರ್ ಗ್ಯಾಪ.
ಓ ಸಾರಿ, ಅಷ್ಟು ಚುರುಕಿದ್ರಿ ನೀವು, ನೀವು ಚುರುಕಿದ್ರಿ.